ಹಾಯ್ ಎಲ್ರಿಗೂ ನಮಸ್ಕಾರ. ಇವೆರಡು ಏನು ಅಂತ ಮಕ್ಕಳು ಏನಾದರೂ ಮನೆಯಲ್ಲಿದ್ರೆ ಗೊತ್ತೇ ಇರುತ್ತೆ. ಬಾಲಗ್ರಹ ಬೊಟ್ಟು ಮತ್ತೆ ತಾಯ್ತ ಅಷ್ಟೇ. ತಾಯ್ತದ ಒಳಗಡೆ ಅಂಬಲಿಕಲ್ ಕಾರ್ಡ್ ಕರಳಬಳ್ಳಿ ಅಂತ ಏನಂತೀವಿ, ಹುಟ್ಟಾಗ ಮಕ್ಕಳು ಕರಳಿಗೆ ಅಂಟ್ಕೊಂಡಿರುತ್ತೆ, ಅದನ್ನ ಕಟ್ ಮಾಡಿರ್ತಾರೆ. ಅದು ಉದುರುತ್ತೆ ಒಂದು ಒಂದ್ ತಿಂಗಳು ಅಥವಾ ಹದಿನೈದು ದಿನಕ್ಕೇನೆ ಉದುರೋಗುತ್ತೆ ಕೆಲವ್ರಿಗೆ. ಅದನ್ನ ಹಾಕ್ಬಿಟ್ಟು ಕಟ್ಟೋದು ಅಷ್ಟೇ ತಾಯ್ತದ ಒಳಗಡೆ ಹಾಕಿ. ಇದನ್ನ ಒಂದ್ ಒಳ್ಳೆ ದಿನ ಮಾಡಿದ್ರೆ ಚೆನ್ನಾಗಿರುತ್ತಲ್ವಾ, ಅದಕ್ಕೆ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನ ಮಾಡ್ಬೇಕು. ಸಣ್ಣ ಮಕ್ಳು ಅಂದ್ಮೇಲೆ ನೂರ್ ಕಡೆ ಬೀಳ್ತಾರೆ ಹೇಳ್ತಾರೆ, ಅದ್ರಿಂದ ಏನು ಎಫೆಕ್ಟ್ ಆಗದೆ ಇರ್ಲಿ, ಏನು ಕೆಟ್ಟದ್ದಾಗದೆ ಇರ್ಲಿ ಅಂತ ಅಂದ್ಬಿಟ್ಟು ಬಾಲಗ್ರಹ ಬೊಟ್ಟು ಮತ್ತೆ ಈ ತಾಯ್ತನ ಕಟ್ಟುವಂಥದ್ದು. ಮೊದಲಿಗೆ ಇದನ್ನ ಹಾಲಲ್ಲಿ ತೊಳೆದು, ಅದಾದ್ಮೇಲೆ ಅರಿಶಿನಲ್ಲಿ ತೊಳೆದು, ಆಮೇಲೆ ಕೊನೆಗೆ ನೀರಿನಲ್ಲಿ ತೊಳೆದು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಮಕ್ಕಳ ಕುತ್ತಿಗೆ ಕಟ್ಟುವಂಥದ್ದು. ಇದನ್ನ ಕೆಲವರು ಮೂಢನಂಬಿಕೆ ಅನ್ಕೋಬಹುದು, ಆದ್ರೆ ನಂಬೋದ್ರಿಂದ ನಮ್ಮ ಮಕ್ಕಳಿಗೆ ಒಳ್ಳೇದಾಗುತ್ತೆ ಅಂದ್ರ ಅನ್ನೋದಾದ್ರೆ ನಂಬೋದೇ ಒಳ್ಳೇದಲ್ವಾ. ಕೆಲವರು ಇದನ್ನ ಬಂಗಾರದ್ದು ಕಟ್ಟಿರ್ತಾರೆ, ಆದ್ರೆ ಬೆಳ್ಳಿನೇ ಒಳ್ಳೇದು ಅಂತ ನನ್ನ ಭಾವನೆ ಮಕ್ಕಳಿಗೆ. ಸೊ ಅದಕ್ಕೆ ನಾವು ಬೆಳ್ಳಿನಲ್ಲಿ ಹಾಕಿ ಮಗುಗೆ ಕಟ್ತಿದೀವಿ.